ಶಿವಮೊಗ್ಗದ ಶಾಹಿ ಎಕ್ಸ್‌ಪರ್ಟ್ ಶಿವಮೊಗ್ಗದ ಸರ್ಕಾರಿ ಶಾಲೆಗಳಿಗೆ ಸರ್ಕಾರಿ ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ಮತ್ತು ಅಂಗನವಾಡಿ ಕೇಂದ್ರಗಳ ಅಭಿವೃದ್ಧಿಗಾಗಿ ಮುಂದಾಗಿದೆ. 271 ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ, 14 ಅಂಗನವಾಡಿ ಕೇಂದ್ರಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಸೇರಿದಂತೆ ಹಲವಾರು ಕಾರ್ಯಕ್ಕೆ ಕೈ ಹಾಕಿದೆ. ಈ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಶಾಹಿ ಎಕ್ಸ್‌ಪರ್ಟ್ ಸಂಸ್ಥೆಯವರು ಮಾಹಿತಿ ನೀಡಿದರು. ನಿಧಿಗೆ ಮತ್ತು ಸೋಗಾನೆ ಗ್ರಾಮದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರಿ ಶಾಲೆಗಳಿಗೂ ಟಿವಿ, ಕಂಪ್ಯೂಟರ್, ಪ್ರಿಂಟರ್ ಸೌಲಭ್ಯ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
Brief you for the event is just a minute outside. He's coming inside.
Nagaiah is there. ನಮ್ಮ ಒಂದು ಇನ್ವಿಟೇಷನ್ಗೆ ಖಂಡಿತ ಇಲ್ಲಿ ಏನು ಗೊತ್ತಾ, so technically we are very strong sir. ಇದು ನೀವು ಕೇಳಿದೆ ಎವಿಡೆನ್ಸ್ ಬೇಸ್ ಮೇಲೆ, ಅಂದರೆ ನೀವು ಕೇಳ್ತಾ ಬಂದಿದ್ದೀರಾ, ಓಕೆ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ, ಇಲ್ಲ ಅಂತಲ್ಲ. ಸೊ ನೀವು ಹೇಳ್ಬೇಕು, ನಾವು ಇಲ್ಲೇ ಒಂದು RO install ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಇದ್ರಕ್ಕೋಸ್ಕರನೇ ಕಂಪ್ನಿ ಸ್ಪೆಂಡ್ ಆಲ್ಮೋಸ್ಟ್ ಒಂದು 5 ಕೋಟಿ ಖರ್ಚು ಮಾಡಿದೆ. ಎಲ್ಲ ರೀತಿಯೂ ನಾವು ನಮ್ಮ ಅದೇ ಆದ ಒಂದು ಟೆಕ್ನಿಕಲಿ ಏನು ಮಾಡಬೇಕು ಮಾಡಿದ್ವಿ. ನಮ್ಮ ಕಡೆಯಿಂದ ಒಂದು ಡ್ರಾಪ್ ನೀರು ಹೊರಗಡೆ ಹೋಗಲ್ಲ, ಇಷ್ಟು ಮಾತ್ರ ನಾವು ಅಶ್ಯೂರಿಟಿ ಕೊಡ್ತೀವಿ. ಇವನ್ DC ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ಇವನ್ KSPCB ಕೊಟ್ಟಿದ್ದೀವಿ. ಅವ್ರು ಕಂಟಿನ್ಯೂಸ್ ಇನ್ಸ್ಪೆಕ್ಷನ್ ಮಾಡ್ತಿದ್ದಾರೆ, ಫಾಲೋಅಪ್ಗಳಿದ್ದಾವೆ, ನಮ್ಮ ಕಡೆಯಿಂದ ಕರೆಕ್ಟಾಗಿ ಫೈಲಿಂಗ್ ಆಗ್ತಾ ಇದೆ. ಸೊ ಅದು ಏನಂದರೆ ಹೊರಗಡೆ ಈಗ ಏನಾಗಿದೆ ಅಂದರೆ ರಾಜನಾಲ ಬಂದು ನನ್ನಿಂದ ಹೊರಗೆ ಹೋಗುತ್ತೆ. ಸೊ ಹೀಗಾಗಿ ಎಲ್ಲರಿಗೂ ಏನಂದರೆ ಶಾಹಿದವ್ರು ಏನು ಮಾಡ್ತಾರೆ, ಬಟ್ ನಾವು ಶಾಹಿದವರು ಎಷ್ಟು ರೆಸ್ಪಾನ್ಸಿಬಿಲಿಟಿ CSR ಅಲ್ಲಿ ಇದೆಯೋ ಅದೇ ಥರ ನಾವು ಕಡಾಖಂಡಿತವಾಗಿ ಹೇಳ್ತೀವಿ. ಆರೋಗ್ಯದಲ್ಲಿ ನಾವು ಅಷ್ಟೇ ಒಂದು ಜಾಗೃತವಾದ ಕ್ರಮಗಳನ್ನ ತೊಗೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟು ಮಾಡಿದ್ದೀವಿ. ಸೊ I think some ಕೆಲವರು ಬಂದು ನೋಡಿದ್ದಾರೆ, ನಿಮ್ಮಲ್ಲಿ ಸ್ನೇಹಿತರು ಹೊರಗಡೆ ಎಲ್ಲ ನೋಡಿದ್ದಾರೆ. ಸೊ ಭಾಳ ಚೇಂಜಸ್ ಆಗಿದೆ. ಸೊ ಯಾವುದೇ ವ್ಯತ್ಯಾಸ ನೀವು ನೋಡ್ಕೋಬೋದು, ಅದರಲ್ಲಿ ನಮ್ದು ಯಾವುದೇ ಒಂದು ಕುಂದು ಕೊರತೆಯಿಂದ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ.
ಹಾಗಾದ್ರೆ KSBL ಕೊಟ್ಟಿರೋ ನೋಟಿಸ್ ಹಾಗಾದ್ರೆ ಅದು ಇನ್ವ್ಯಾಲಿಡ್ ಅಂತ ಅಥವಾ ಅದು ಅರ್ಥ ಇಲ್ಲದೆ ಅಂತ?
ಇಲ್ಲ, ನೋಟಿಸ್ ಕೊಟ್ಟಿದ್ರು ಅವರೇ ನಮಗೆ. ಸೊ ಅದಕ್ಕೆ ನಾವು ಕರೆಕ್ಟಾಗಿರೋ ಅವ್ರು ಏನು ಕ್ರಮಗಳನ್ನ ಪಾಲನೆ ಮಾಡಿ ಅವ್ರಿಗೆ ನಾವು ರಿಪ್ಲೈ ಮಾಡಿದ್ದೀವಿ.
ನೋಟಿಸ್ ಎಲ್ಲಿ ಕೊಟ್ಟರು?
ಮೊನ್ನೆ ಕಾಚಿನ ಕಟ್ಟೆಲ್ಲೂ ಕೂಡ ಅದೇ ನಿಮ್ಮ
ರಿಕ್ವೆಸ್ಟು CSR ಬಗ್ಗೆ ಕರೆದಿದ್ದೀವಿ.
Let's focus on tomorrow's event.
ಇದ್ರ ಬೇಕಾದ್ರೆ ನಾವು ನಾಳೆ
We will come back to you.
ಅಲ್ಲಲ್ಲ, ಈಗ
Whatever questions you have, we will come back.
ಖಂಡಿತ.
Excuse me madam, but ನಾವೀಗ ಒಳಗಡೆ ಬರ್ಲಿಕ್ಕೇನೆ ನಿಮ್ಮ
Yes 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 yes.
You people will not easily available for media.
ಸೆಕ್ಯೂರಿಟಿಗಳು ಬಹಳಷ್ಟು ಇದು ಮಾಡಿ ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ನಾವು ಒಳಗಡೆ ಬರೋದು ಹೆಂಗೆ?
You people will not easily available for media.
ಈ time ಬಿಟ್ರೆ ನಮಗೆ ಬೇರೆ ಟೈಮ್ ಸಿಗಲ್ಲ.
That's what I'm asking you.
ಇಲ್ಲ ಸರ್, ಇನ್ಮೇಲೆ ಖಂಡಿತ ನಾವು ಅವರು ನಿಮಗೋಸ್ಕರನ ನಾವು ಅಪಾಯಿಂಟ್ಮೆಂಟ್ ಮಾಡಿದ್ವಿ ಸರ್.
No, I understand what you're saying.
ಏನು ಗೊತ್ತಾ, ಒಂದು ಮ್ಯಾನೇಜ್ಮೆಂಟಲ್ಲಿ
ಸರ್, ಶಾಹಿ ಎಕ್ಸ್ಪೋರ್ಟ್ ವಿರುದ್ಧ ಹಲವಾರು ಆರೋಪಗಳು ಕೇಳಿಬಂದಿದೆ ಹಿಂದಿನ.
ಇದನ್ನು ನಾವು ಖಂಡಿತ ಖಡಾಖಂಡಿತವಾಗಿ ಇದು ಮಾಡ್ತೀವಿ ಸರ್. ಯಾಕಂದರೆ ನೀವು ನೋಡ್ಬೇಕು, ನಮ್ಮಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ, ಶಾಹಿ ಫ್ಯಾಮಿಲಿ ಅಂತ ಟ್ರೀಟ್ ಮಾಡ್ತೀವಿ. ಇಲ್ಲಿ ಯಾವುದೇ ಒಂದು ಭೇದ ಭಾವನ ಮಾಡಲ್ಲ, ಅವ್ರಿಗೆ ಬೇಕಾಗಿರೋ ಎಲ್ಲ ಫೆಸಿಲಿಟಿನೂ ಕೊಟ್ಟಿದ್ದೀವಿ. ಸೊ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸ್ಟ್ಯಾಟ್ಯುಟರಿ ರಿಕ್ವೈರ್ಮೆಂಟ್ಸ್ನು ಫುಲ್ಫಿಲ್ ಮಾಡ್ತೀವಿ. ಇವತ್ತು ನೋಡಿ, ನಾವು ಇನ್ನೊಂದು ಹೆಜ್ಜೆ ಮುಂದೆ ಬಂದುಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಆಯಿತು, ಇನ್ನೇನು ಹೆಲ್ತ್, ಇವ್ರ ಹೆಲ್ತ್ ಕ್ಯಾಂಪ್ಗಳನ್ನ ಎಷ್ಟೋ ಕ್ಯಾಂಪ್ಗಳನ್ನ ಮಾಡಿದ್ರು ಮನೆ.
ಮಾಡಿದ್ದೀವಿ, ಹೆಚ್ಚು ಕಡಿಮೆ ಮಾಡಿದ್ದೀವಿ.
ಸೊ ಇವನ್ ನಾವು ಇದೇನಿದು whatever the waste collection, solid waste management ಮಾಡ್ತಾಯಿದ್ದೀವಿ ಎಲ್ಲ ಗ್ರಾಮಗಳಲ್ಲಿ.
Solid waste management.
ಎಲ್ಲ ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಎಷ್ಟು ಮನುಷ್ಯನ ಇನ್ಸ್ಟಾಲ್ ಮಾಡಿದ್ದೀವಿ?
ಮೂರು ಮಷಿನ್ ಇನ್ಸ್ಟಾಲ್ ಮಾಡಿದ್ದೀವಿ, 1000 ಲೀಟರ್ ಕೆಪಾಸಿಟಿದು.
3 ಮಷಿನ್, ಓಕೆನಾ?
What the facility have enjoyed from the government side, what the amount have spent against that is very margin.
ಇಲ್ಲ, ನಾಳೆ ನಾನು ಅದನ್ನು ಅನೌನ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ನಾವು ನಿಮ್ಗೆ ಕರೆದ್ಬಿಟ್ಟು ನಾಳೆ ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಕರೆದಿದ್ದು.
Since from the inception.
ಸೊ ನಾಳೆ ನಿಮಗೆ ಯಾವ್ಯಾವುದ್ರಲ್ಲಿ ಎಷ್ಟೆಷ್ಟು ಫಂಡ್ನ ನಮ್ಮ ಡೈರೆಕ್ಟರ್, ಆ್ಯಕ್ಚುಲಿ ಅದು ಏನು ಗೊತ್ತಾ, ಒಂದು ಹೈರಾರ್ಕಿ ಇರುತ್ತೆ, ಡೈರೆಕ್ಟರ್ ನಾಳೆ ಅನೌನ್ಸ್ ಮಾಡ್ತಾರೆ ಅದನ್ನು.
ಅಲ್ಲ ಸರಿ, ನೋಟಿಸ್ ಬಂದಿರೋ ಮಾಹಿತಿ ಮೀಡಿಯಾಕ್ಕೆ ಸಿಕ್ಕಿರುತ್ತೆ.
ಯಾ.